Hi everyone, welcome to Manvitha vlogs. ಈ ವಿಡಿಯೋದಲ್ಲಿ ನಾವು ಮನೆ ದೇವ್ರ ತೇರು ಅಥವಾ ರಥೋತ್ಸವ ಇದ್ದಿದ್ದ ದಿನ ಮನೇಲಿ ಪೂಜೆ ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಈ ಸರಿ ನಾವು ತುಂಬ ಸಿಂಪಲ್ಲಾಗಿ ನಮ್ಮ ಮನೇಲಿ ಪೂಜೆ ಮಾಡ್ತಾ ಇರೋದು. ಇದು ನಾನು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಎದ್ದು ತೇರು ಇದ್ದಿದ್ದ ದಿನ, ಅಂದರೆ ಲಾಸ್ಟ್ ಫ್ರೈಡೇ ಬ್ಲಾಗ್ ಆಗಿರುತ್ತೆ ಇದು. ನಮ್ಮ ಮನೆ ದೇವರು ಅಂದರೆ ಮುಡುಕ್ತಾರೆ ಮಲ್ಲಿಕಾರ್ಜುನ ತೇರು ಇದ್ದಿದ್ದ ದಿನ. ಸೊ ನಾವು ಬೆಳಗ್ಗೆ ಎದ್ದು ಮೊದಲು ಸ್ನಾನ ಎಲ್ಲ ಮಾಡಿ ಮೊದಲು ನಾವೇನು ಮಾಡ್ತೀವಿ ಅಂದರೆ ಬಿಂದಿಗೆಲಿ, ತಾಮ್ರದ ಬಿಂದಿಗೆಲಿ ಹೊಸ ನೀರು ತಂದು ಮೊದಲು ಒಲೆಗೆ ಪೂಜೆ ಮಾಡಿ ಆಮೇಲೆ ನಾವು ದೇವ್ರ ಮನೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇದು ನಮ್ಮ ಅತ್ತೆಯವರ ಅವ್ರ ಅತ್ತೆ ಕಾಲದಿಂದ ನಡ್ಕೊಂಡು ಬಂದಿರೋ ಆಚರಣೆ ಇದು. ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನೋಡಿ ತೋರಿಸ್ತಾ ಇದ್ದೀನಿ. ಮೊದಲು ಈ ಥರ ಬಿಂದಿಗೆಲಿ ಹೊಸ ನೀರು ತಂದು ಒಲೆಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಟ್ಟು ಹೂವು ಇಟ್ಟು ಮೊದಲು ಒಲೆ ಪೂಜೆ ಮಾಡ್ತೀವಿ ನಾವು. ಆ ದಿನ ಮೊದಲು ಒಲೆ ಹಚ್ಚಿದೇನೆ ಮೊದಲು ಪೂಜೆ ಮಾಡಿ ನಂತರ ಆಮೇಲೆ ಒಲೆ ಹಚ್ಚೋದು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ಕಾಣಿಕೆ ಕಟ್ಟೋದು ಅಂತ ಹೇಳ್ತಾರೆ. ಇದನ್ನು ಏನಕ್ಕೆ ಕಟ್ಟೋದು ಅಪ್ಪ ಅಂದರೆ, ನಾವು ಪೂಜೆ ಮಾಡೋ ಟೈಮಲ್ಲಿ ಏನಾದರೂ ಅಂದರೆ ಇವಾಗ ತೇರು ಪೂಜೆ ಅಥವಾ ಮನೆ ದೇವ್ರ ಪೂಜೆ ಅಂದರೆ ಮೊದಲೆಲ್ಲ ಹಿಂದೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಮಡಿ ಮಾಡೋದು ಅಂತ ಹೇಳ್ತಾರೆ. ಮನೇಲಿ ಎಲ್ಲ ಸಾಮಾನುಗಳನ್ನ ಧೂಳು ಹೊಡೆದು ಎಲ್ಲನೂ ತೊಳೆದು ಬೆಳಗಿ ಮಾಡಬೇಕಿತ್ತು. ಈಗ ಅದೆಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಸಿಂಪಲ್ಲಾಗಿ ಮಾಡ್ತಾ ಇರೋದ್ರಿಂದ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಆ ದೇವರು ಕ್ಷಮಿಸ್ಲಿ ಅಂತ ಹೇಳಿ ಆ ಥರ ಕಾಣಿಕೆ ಕಟ್ಟಿ ದೇವ್ರ ಮುಂದೆ ಅಂದರೆ ಅಡುಗೆ ಮನೇಲಿ ಇಟ್ಟು ನಾವು ಪೂಜೆ ಮಾಡೋದು ಇದನ್ನು.
ಈ ಕಾಣಿಕೆನ ಏನು ಮಾಡಬೇಕಪ್ಪ ಅಂದರೆ, ಇದನ್ನು ನಾವು ಕೂಡ ದೇವ್ರ ಫೋಟೋ ಅಥವಾ ದೇವ್ರ ಮನೇಲಿ ಇಟ್ಟು ನಾವು ಯಾವಾಗ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಆವಾಗ ತಗೊಂಡೋಗಿ ಇದನ್ನು ಅಲ್ಲಿ ಉಂಡಿಗೆ ಹಾಕ್ಬೋದು.
ನೋಡಿ, ಇಲ್ಲೂ ಅಷ್ಟೇ ಎರಡು ದೀಪ ಹಚ್ಚಿಟ್ಟು ಇಲ್ಲೂ ಕೂಡ ಕಾಯಿ ಒಡೆದು ಹಣ್ಣು ಕಾಯಿ ಎಲ್ಲ ಮಾಡಿ ಪೂಜೆ ಮಾಡೋದು. ನಾವಿಲ್ಲಿ ಪೊರ್ಕೆನೂ ಇಟ್ಟಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಪೊರ್ಕೆ ಬಂದು ಮಾತೆ ಮಹಾಲಕ್ಷ್ಮಿ ಸಂಕೇತ. ಅದರಿಂದ ಲಕ್ಷ್ಮಿ ಸದಾ ನಮ್ಮ ಮನೆಯಲ್ಲಿ ನೆಲೆಸಿರಲಿ ಅಂತೇಳಿ ನಾವು ಪ್ರತಿ ಹಬ್ಬದಲ್ಲೂ ಅಂದರೆ ನಮ್ಮ ಮನೆ ದೇವರ ಹಬ್ಬದಲ್ಲಿ ನಾವು ಅಡುಗೆ ಮನೆಯಲ್ಲಿ ಪೊರ್ಕೆ ಮತ್ತು ಹೊಸ ನೀರೆಲ್ಲ ತಂದಿಟ್ಟು ಹೊಸ ಪೊರ್ಕೆನೇ ಇಟ್ಟು ಪೂಜೆ ಮಾಡ್ತೀವಿ. ಪ್ರತಿ ವರ್ಷವೂ ಇದು ನಮ್ಮ ಮನೆಯಲ್ಲಿ ನಡೆದು ಬಂದಿರೋ ಆಚರಣೆ. ಈ ವರ್ಷ ನಾವು ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ ಮನೆ ದೇವ್ರ ತೇರು ದಿನ ಪೂಜೆನ. ಯಾಕೆ ಅಂದರೆ ಅತ್ತೆ ಕೂಡ ಹಿಂದಿನ ದಿನ ಒಂದು ಫಂಕ್ಷನ್ ಇತ್ತು ಅಂತೇಳಿ ಅವ್ರು ಕೂಡ ಊರಿಗೆ ಹೋಗಿದ್ರು. ಇನ್ನು ಜೊತೆಗೆ ನನಗೂ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಇನ್ನು ನಾನು ಮೊದಲೇ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ದೇವ್ರ ಮನೆನ. ಸೊ ಆವತ್ತಿನ ದಿನ ಕಷ್ಟ ಆಗಬಾರ್ದು ಅಂತೇಳಿ. ಇನ್ನು ಅಡುಗೆ ಮನೆಯಲ್ಲೆಲ್ಲ ಪೂಜೆ ಮಾಡಿ ಒಲೆಗೆಲ್ಲ ಪೂಜೆ ಮಾಡಾದಮೇಲೆ ಈಗ ನಾನು ಬಂದು ದೇವ್ರ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲೂ ಪೂಜೆ ಮಾಡಿ ಧೂಪ ದೀಪ ಎಲ್ಲ ಮುಗಿದ್ಮೇಲೆ ನೈವೇದ್ಯ ಕೂಡ ಮಾಡಿದ್ವಿ. ಈ ದಿನ ದೇವ್ರಿಗೆ ಅಂದರೆ ಮುಡುಕ್ತಾರೆ ಮಲ್ಲಿಕಾರ್ಜುನ ನಮ್ಮ ಮನೆ ದೇವರು, ನಾವು ದೇವ್ರಿಗೆ ಅಂತ ಹೇಳಿ ಕೋಸಂಬರಿ ನೈವೇದ್ಯ ಮಾಡೋದು ಈ ನಮ್ಮ ಮನೆ ದೇವ್ರದ್ದು ಪದ್ಧತಿ ಅಂತಲೇ ಹೇಳ್ಬೋದು. ಈ ದಿನ ಕೋಸಂಬರಿ ಜೊತೆಗೆ ಸ್ವಲ್ಪ ಬೆಲ್ಲದನ್ನ ಕೂಡ ಮಾಡಿ ಇಟ್ಟಿದ್ದೀವಿ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಅರಿಶಿನ ಕುಂಕುಮ ಜೊತೆಗೆ ಕೋಸಂಬರಿನೂ ಕೂಡ 5 ಜನ ಮುತ್ತೈದೆಯರಿಗೆ ಕೊಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು.
ಮನೆ ದೇವರು ನಮ್ಮ ಮನೆಯನ್ನು ಕಾಪಾಡೋದು ನಮ್ಮ ಮನೆ ದೇವರು ಅಂತ ಹೇಳ್ತಾರೆ. ನಾವು ಎಷ್ಟೇ ನಮಗೆ ಇಷ್ಟ ದೇವರು ಇದ್ರೂ ನಾವು ಪೂಜೆ ಮಾಡುವಾಗ ಮನೆ ದೇವ್ರನ್ನ ಸಂಕಲ್ಪ ಮಾಡಿ ಮನೆ ದೇವ್ರಿಗೆ ಪೂಜೆ ಸಲ್ಲಿಸೋದು ತುಂಬ ಅಗತ್ಯ. 6 ತಿಂಗ್ಳಿಗೆ ಒಂದ್ಸಲಿ ಆದರೂ ಮನೆ ದೇವ್ರ ದರ್ಶನ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲೂ ಅಷ್ಟೇ. ಮನೆ ದೇವರು ಅವಾಗವಾಗ ಮನೆ ದೇವ್ರಿಗೆ ಹೋಗೋದ್ರಿಂದ ಮನೆ ದೇವ್ರ ಕೃಪೆ ನಮ್ಮ ಮೇಲಿರುತ್ತೆ. 6 ತಿಂಗ್ಳಿಗಾಗಿಲ್ಲ ಅಂದರೆ ವರ್ಷಕ್ಕೊಂದ್ಸಲಿ ಆದರೂ ಮನೆ ದೇವ್ರಿಗೆ ಹೋಗಬೇಕಂತೆ. ಇನ್ನು ನಾವು ಬೆಳಗ್ಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀವಿ. ದೇವ್ರಿಗೂ ಕೂಡ ಇಟ್ಟು ನೈವೇದ್ಯ ಮಾಡ್ತೀವಿ ನಾವು. ಹಾಗಾಗಿ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ತರಕಾರಿ ಪಲ್ಯ ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾರೆಟು ಬೀನಿಸು ಹಾಕಿ ಮತ್ತು ಕೋಸು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ ಮುಚ್ಚುತ್ತಾ ಇದ್ದೀನಿ ನಾನಿಲ್ಲಿ ಪಲ್ಯ ಮಾಡೋಕ್ಕೋಸ್ಕರ. ಇಲ್ಲಿ ಇನ್ನೊಂದು ಕಡೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಕಡಲೆ ಬೀಜ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಹಾಕಿ ನಾ ಇಲ್ಲಿ ಪುಳಿಯೋಗರೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ಪುಳಿಯೋಗರೆ ಕಲಿಸ್ಕೊಳ್ಳೋಕ್ಕೆ. ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಒತ್ತಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೋಡಿ ಗೊಜ್ಜು ಹಾಕಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಆಮೇಲೆ ನಾವು ಇದಕ್ಕೆ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಕರ್ಬೇವಿನ ಸೊಪ್ಪನ್ನ ಯಾವಾಗಲೂ ಪುಳಿಯೋಗರೆಗೆ ಲಾಸ್ಟಲ್ಲಿ ಹಾಕೋದ್ರಿಂದ ಅದು ಎಲ್ಲ ಮೊದಲೇ ಹಾಕಿಬಿಟ್ರೆ ಗೊಜ್ಜೆಲ್ಲನೂ ಕರ್ಬೇವಿನ ಸೊಪ್ಪು ಹಿಡ್ಕೊಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀವಿ. ನಾ ಇಲ್ಲಿ ಇವತ್ತು ಹಸಿ ಹಲಸಂದೆ ಸಾರು ಅಂದರೆ ತಗಣಿಕಾಳು ಸಾರು, ಹಸಿ ಹಲಸಂದೆ ತಗಣಿಕಾಳು ಸಾರು ಮಾಡ್ತಾಯಿದ್ದೀವಿ. ಸೊ ಬನ್ನಿ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಇಲ್ಲಿ ನಾವು ಒಂದು ಸ್ವಲ್ಪ ಮೆಣಸಿಕಾಯಿ, ಬ್ಯಾಡಗೆ ಮೆಣಸಿಕಾಯಿ ಮತ್ತು ಖಾರ ಮೆಣಸಿಕಾಯಿ ಎರಡನ್ನೂ ಎಣ್ಣೆಗೆ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ಹುರ್ಕೊಂಡಾಗಲೂ ಅಷ್ಟೇ ಅದು ಸ್ವಲ್ಪ ಲೈಟಾಗಿ ಕಲರ್ ಬರಬೇಕಷ್ಟೆ, ತುಂಬ ಕಪ್ಪಗಾಗೋವರೆಗೂ ಹುರ್ಕೋಬೇಡಿ. ಅದನ್ನು ಹುರ್ಕೊಂಡಿದ್ದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಈಗ ಇಲ್ಲಿ ನಾವು ದಪ್ಪ ಒಂದು 2 ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀವಿ, ನೀವು ದಪ್ಪಕ್ಕೆ ಕೂಡ ಕಟ್ ಮಾಡ್ಕೋಬೋದು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದೆರಡು ಚಕ್ಕೆ ಮತ್ತು ಸ್ವಲ್ಪ ಒಂದು 3 ಲವಂಗ, ಚಕ್ಕೆ ಮತ್ತು ಲವಂಗನ ಕುಟ್ಟಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ ಇಲ್ಲಿ. ಇದನ್ನು ಕೂಡ ಈರುಳ್ಳಿನೂ ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಿರೋ ಸಾಂಬಾರು ಅಷ್ಟು ಟೇಸ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ಆಲ್ಮೋಸ್ಟ್ ಫ್ರೈ ಆಗಿದೆ ಇವಾಗ. ಈ ಕಡೆನೂ ಅಷ್ಟೇ ತರಕಾರಿ ಎಲ್ಲ ಬೆಂದಿದೆ. ಒಂದು ವಿಷಲ್ ಕೂಗಿ ಅದನ್ನು ಆಫ್ ಮಾಡಿ ತರಕಾರಿ ಎಲ್ಲ ಸೋರಾಕಿದ್ದೀನಿ. ಈಗ ನೋಡಿ ಇದು ಫ್ರೈ ಆಗಿದೆ. ಇವಾಗ ಇದಕ್ಕೆ 1-1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ನೀವು ಧನಿಯಾ ಪೌಡರ್ ಇಲ್ಲ ಅಂದವರು ಧನಿಯಾನೂ ಕೂಡ ಹಂಗೆ ಹಾಕ್ಬೋದು. ಇದನ್ನು ಧನಿಯಾ ಪೌಡರ್ ಹಾಕಿದ್ಮೇಲೆ ತುಂಬ ಉರಿಯೋ ಅಗತ್ಯ ಏನಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು. ನೀವು ಡೈರೆಕ್ಟಾಗಿ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕೆ ಬಿಟ್ಬಿಡಿ, ಸ್ವಲ್ಪ ತಣ್ಣಗಾಗಲಿ ಅದು. ಈಗ ನಾವಿಲ್ಲಿ ಆಲ್ರೆಡಿ ತಗಣಿಕಾಳು ಅಂದರೆ ಹಸಿ ಅಲಸಂದೆ ಕಾಳು ಏನಿತ್ತು ಅದು ತುಂಬ ಕಾಳು ದಪ್ಪ ದಪ್ಪಕ್ಕೆ ಚೆನ್ನಾಗಿತ್ತು. ಅದರಿಂದ ಮೊದಲೇ ಒಂದು ವಿಷಲ್ ಕೂಗ್ಸಿದ್ರು ಅತ್ತೆ, ಕೂಗಕ್ಕಿಟ್ಟಿದ್ರು. ನೋಡಿ ಇವಾಗ ಆಲ್ರೆಡಿ ಕೂಗಿದೆ. ಈಗ ನಾನು ಆಗಲೇ ಏನು ತೋರಿಸ್ದೆ ಅಂದರೆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೇ ಒಂದು ಸ್ವಲ್ಪ ಕಾಯಿ ಹಾಕಿ ಅದನ್ನು ಫುಲ್ಲು ನುಣ್ಣಗೆ ರುಬ್ಕೋತಾ ಇದ್ದೀವಿ ಇಲ್ಲಿ. ಈಗ ಅದೇ ನುಣ್ಣಗೆ ರುಬ್ಬಿದ ಮೇಲೆ ಸ್ವಲ್ಪ ಮೀಡಿಯಮ್ ಆಗಿ ಈಗ ಅದಕ್ಕೆ ನಾವೇನು ಫ್ರೈ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ಹಾಕ್ಕೊಂಡು ಒಂದು ದಪ್ಪ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಇವಾಗ ಇದು ಸಾಂಬಾರು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ ಸ್ವಲ್ಪ ಕಡಲೆನ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನಿಮಗೆ ಸಾಂಬಾರು ತೆಳುಗೆ ಇರಲಿ ಅಂದವರು ಕಡಲೆನ ಸ್ಕಿಪ್ ಮಾಡ್ಬೋದು. ನಾವಿಲ್ಲಿ ಸ್ವಲ್ಪನೇ ಕಡಲೆ ಹಾಕಿ ತೋರಿಸ್ತಾ ಇರೋದು. ಈಗ ಈ ರುಬ್ಬಿರೋ ಮಿಶ್ರಣನ ಹಸಿ ತಗ್ಣಿಕಾಳು ಏನು ಕೂಗಿಸ್ಕೊಂಡಿರ್ತೀವಿ ಅದಕ್ಕೆ ಹಾಕಿ ಬೇಯಿಸ್ಕೋಬೇಕು. ನೋಡಿ, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕೋಬೋದು ನೀವು. ಇದು ಆಲ್ರೆಡಿ ಕಾಳು ಬೆಂದಿರೋದ್ರಿಂದ ಬೇಗ ಆಗೋಗುತ್ತೆ ಸಾಂಬಾರು ಕೂಡ. ಈ ಕಡೆ ನೋಡಿ, ಈಗ ಅನ್ನನೂ ರೆಡಿ ಆಯಿತು. ಪುಳಿಯೋಗರೆಗೆ ಕಲಸೋಕ್ಕೆ ಅನ್ನ ಸ್ವಲ್ಪ ಬಿಸಿ ತಣ್ಣಗಾಗಲಿ ಅಂತ ಹೇಳಿ ಹಾರಾಕ್ತಾಯಿದ್ದೀನಿ. ಈಗ ಸಾಂಬಾರು ಒಂದು ಕುದಿ ಬಂದಿದೆ. ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ಈಗ ಅದನ್ನು ಹಾಕಿ ರೆಡಿ ಆಯಿತು ಸಾಂಬಾರು. ಈಗ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಯಿತು. ಈಗ ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಕಿ ಈಗ ಅದನ್ನೇ ಒಗ್ಗರಣೆ ಸಾಂಬಾರ್ಗೆ ಹಾಕ್ತಾಯಿದ್ದೀನಿ. ಈಗ ಇದೇ ಒಗ್ಗರಣೆಗೆ ಸ್ವಲ್ಪ ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದೇ ಒಗ್ಗರಣೆಗೆ ನಾನು ಆಗಲೇ ಏನು ಬೇಯಿಸಿಟ್ಕೊಂಡಿದ್ನಲ್ಲ ತರಕಾರಿ, ಅದನ್ನು ಹಾಕಿ ತರಕಾರಿನೆಲ್ಲ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ತರಕಾರಿಗೆ ಮತ್ತೆ ಏನು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ತರಕಾರಿ ಪಲ್ಯ ಕೂಡ ರೆಡಿ ಆಯಿತು. ಈಗ ದೇವ್ರ ಮನೇಲಿ ಇಟ್ಟು ರೆಡಿ ಮಾಡೋಕ್ಕೆ ಒಂದು ಬಾಳೆ ಎಲೆಗೆ ನಾನು ಏನೇನು ಮಾಡಿದ್ದೀವಿ ಅದನ್ನೆಲ್ಲನೂ ಹಾಕಿ ಇಡ್ತಾಯಿದ್ದೀನಿ. ಇದನ್ನು ಯಾವುದನ್ನು ನೀವು ನೈವೇದ್ಯಕ್ಕೆ ದೇವ್ರಿಗೆ ಇಡ್ತೀರಾ ಅಂದರೆ ಯಾವುದನ್ನು ನೀವು ತಿನ್ನೋ ಹಾಗಿಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ. ನೋಡಿ, ಇವಾಗ ಪಲ್ಯ, ಹಪ್ಪಳ ಮತ್ತು ನಾವೇನೇನು ಮಾಡಿದ್ದೀವಿ ಮನೇಲಿ ಅದನ್ನು ಇಡ್ತಾಯಿದ್ದೀವಿ. ಈ ಸಲಿನೇ ನಾವು ತುಂಬ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಇಷ್ಟೇ ಐಟಮ್ಸ್ ಮಾಡಿರೋದು. ಪುಳಿಯೋಗರೆ ಮತ್ತು ಅನ್ನ, ಸಾಂಬಾರು, ಹಪ್ಪಳ. ಮತ್ತು ಬೆಳಿಗ್ಗೆನೇ ನಾವು ಸಿಹಿ ಪೊಂಗಲ್ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದರಿಂದ ದೇವ್ರ ಮುಂದೆ ಈಗ ನಾವು ಮತ್ತೆ ಯಾವುದೇ ಸಿಹಿ ಮಾಡ್ತಾ ಇರಲಿಲ್ಲ. ಇಷ್ಟನ್ನು ಇಟ್ಟು ದೇವ್ರ ಮುಂದೆ ಮತ್ತೆ ದೀಪ ಹಚ್ಚಿ ಗಂಧದ ಕಡ್ಡಿ ಪೂಜೆ ಮಾಡಿ ಕರ್ಪೂರ ಎಲ್ಲ ಹಚ್ಚಿದ ಮೇಲೆ ಮತ್ತೆ ದೇವ್ರಿಗೆ ನೈವೇದ್ಯ ಮಾಡಿ ಪೂಜೆ ನೈವೇದ್ಯ ಸಮರ್ಪಿಸ್ತಾ ಇದ್ದೀವಿ. ಮನೆ ದೇವ್ರ ಪೂಜೆನ ಮಾಡಿಲ್ಲ ಅಂದರೆ ಏನೇನಾಗುತ್ತಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಅಶಾಂತಿ ಇರುತ್ತೆ. ನಮಗೆ ಅವಾಗವಾಗ ಹುಷಾರು ತಪ್ಪೋದು ಅಥವಾ ನಮ್ಮ ಮಕ್ಕಳಿಗೆ ಪಿತೃದೋಷ ಬರೋದು, ನಮ್ಗಳಿಗೂ ದೋಷ ಬರೋದು, ಮತ್ತು ಅನೇಕ ತೊಂದರೆಗಳ ಕಾರಣ ಆಗುತ್ತೆ. ಜೊತೆಗೆ ಕಲಹಗಳು, ಮನೇಲಿ ಜಗಳ ಇವೆಲ್ಲ ಕಾರಣ ಆಗುತ್ತೆ. ನಾವು ನಮ್ಮ ಇಷ್ಟ ದೇವ್ರನ್ನ ಹೇಗೆ ಪೂಜಿಸ್ತೀವೋ ಅದಕ್ಕೂ ಮುಖ್ಯವಾಗಿ ನಮ್ಮ ಮನೆ ದೇವ್ರನ್ನ ನಾವು ಪೂಜಿಸೋದು ತುಂಬ ಮುಖ್ಯ. ಇನ್ನು ಮನೆ ದೇವ್ರ ವಾರ ಅಂತ ಇರುತ್ತೆ. ನಮ್ಮ ಮನೆ ದೇವ್ರ ವಾರ ಬಂದು ಸೋಮವಾರ, ಶುಕ್ರವಾರ, ಇನ್ನು ಕೆಲವ್ರದ್ದು ಶನಿವಾರ ಇರುತ್ತೆ. ಆ ದಿನಗಳಲ್ಲಿ ಮನೆ ದೇವ್ರ ಪೂಜೆ ಮಾಡೋದು ತುಂಬ ಅಗತ್ಯ. ಯಾಕೆ ಅಂದರೆ ಮನೆ ದೇವರ ಅನುಗ್ರಹ ನಮ್ಮ ಮನೇಲಿ ನಮ್ಮ ಮೇಲಿರುತ್ತೆ. ನಮಗೆ ಎಂಥದ್ದೇ ಕಷ್ಟ ಬಂದರೂ ಮನೆ ದೇವರು ನಮ್ಮನ್ನು ಕಾಪಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಯಾವಾಗಲೂ ಅಷ್ಟೇ ಮನೆ ದೇವ್ರ ಪೂಜೆ ತುಂಬ ಪ್ರಾಮುಖ್ಯತೆ ಕೊಡಿ. ಇಷ್ಟ ದೇವ್ರ ಪೂಜೆ ನೀವು ಹೇಗೆ ಇಷ್ಟಪಟ್ಟು ಮಾಡ್ತೀರೋ ಹಾಗೆ ಮನೆ ದೇವ್ರ ಪೂಜೆ ಕೂಡ ಮಾಡಬೇಕು.
ಕೆಲವರು ತುಂಬ ಬ್ಯುಸಿ ಲೈಫ್ ಇರುತ್ತೆ, ಅಂದರೆ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಆ ಥರದವ್ರಿಗೆ ತುಂಬ ಕಷ್ಟ ಇರುತ್ತೆ. ಅವರು ಕೂಡ ನೀವು ಅಷ್ಟೇ ಬೆಳಗ್ಗೆ ಎದ್ದು ಬೇಗ ಎದ್ದು ಮನೆ ದೇವ್ರ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇಲ್ಲ ಅಂದರೆ ಏನೇನು ಅನಾನುಕೂಲ ಆಗುತ್ತಪ್ಪ ಅಂದರೆ, ನೀವೆಷ್ಟೇ ದುಡಿದ್ರೂ ನಿಮಗೆ ದುಡ್ಡು ಕೈ ಹತ್ತಲ್ಲ, ಅಥವಾ ಮನೇಲಿ ಏನೋ ಶುಭ ಕಾರ್ಯಗಳು ನಡೆಯಲ್ಲ, ಅಥವಾ ನೀವು ಅಭಿವೃದ್ಧಿ ಹೊಂದಲ್ಲ. ಇದೆಲ್ಲದಕ್ಕೂ ನಿಮ್ಮ ಮನೆ ದೇವರು ಕಾರಣ ಆಗಿರ್ಬೋದು, ಮನೆ ದೇವ್ರ ಪೂಜೆ ಮಾಡಲಿಲ್ಲ ಅನ್ನೋದು. ಸೊ ಮನೆ ದೇವರು ಮತ್ತು ಕುಲದೇವ್ರ ಪೂಜೆ ಆರಾಧನೆ ಇದಕ್ಕೆಲ್ಲ ತುಂಬ ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಮೊದಲು ನಾವು ಮನೆ ದೇವರು ಮತ್ತು ಕುಲದೇವ್ರ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಅರ್ಧ ನಿವಾರಣೆ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮನೆಯಲ್ಲಿ ದೈವ ಶಕ್ತಿ ಅಂತ ಏನು ಹೇಳ್ತಾರೆ ಅದು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಮನೆ ದೇವ್ರ ಪೂಜೆ ತುಂಬ ಬಹಳ ಮುಖ್ಯ. ಇಲ್ಲಿಗೆ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಮನ್ವಿತಾ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you.